ಅಂಬೇಡ್ಕರ್ಗೆ ಜೈ.
ಪ್ರಜಾಪ್ರಭುತ್ವದ ನಿರ್ಮಾತೃ ಬಾಬಾ ಪ್ರಜಾ ಇಳಿ ಅದನ್ನ ಆಮೇಲೆ ಸರಿ ಮಾಡೋಣ. ಅಲ್ಲೇ ಲೆವೆಲ್ ಮಾಡುವ. ಹಾ, ನೀನ್ ಎಡಗಡೆದೊಂದ್ ಸ್ವಲ್ಪ ಕೆಳಗೆ ಕೆಳ್ಕ, ನಿನ್ನ ಎಡಗಡೆದೊಂದ್ ಸ್ವಲ್ಪ ಕೆಳಗೆ ಕೆಳ್ಕೋಬೇಕು ನೋಡು.
ಏ ಮೇಲತ್ತ, ಮೇಲೆ ಮೇಲೋಗ, ಇನ್ನ ಮೇಲೋಗ ಹೇಳ್ಕೊಳ, ಮೇಲತ್ತ.
ಮೇಲತ್ತಿ ಸ-
ತೆಗೆದಾಕಿ ಮನುಸ್ಮೃತಿಯನ್ನ ತರಬೇಕು ಅಂತಕ್ಕಂಥ ಒಂದು ಮಾತನ್ನ ಆಡ್ತಾ ಇದೆ. ಒಂದು ವೇಳೆ ನೀವು ಮನುಸ್ಮೃತಿ ಏನಾದರೂ ಬಂದಿದ್ದೇ ಆದ್ರೆ ಪುನಃ ನೀವು ಮೂರು ಸಾವಿರ ವರ್ಷಗಳ ಕೆಳಗೆ ಹೆಂಗೆ ಜೀವನ ಮಾಡ್ತಾ ಇದ್ರೋ ಅದೇ ರೀತಿಯ ಜೀವನಕ್ಕೆ ನೀವು ಕಾಲನ್ನ ಇಡಬೇಕಾಗತ್ತೆ. ನಿಮಗೆ ಯಾವುದೇ ರೀತಿಯ ರಕ್ಷಣೆ ಇರೋದಿಲ್ಲ, ನಿಮಗೆ ಯಾವುದೇ ರೀತಿಯ ಆಸ್ತಿ ಮಾಡ್ತಕ್ಕಂಥ ಅಧಿಕಾರ ಇರೋದಿಲ್ಲ. ಈ ಸಂವಿಧಾನದ ಬಗ್ಗೆ ಅಧ್ಯಯನ ಮಾಡಬೇಕು. ಹಿಂದೂ ಕೋಡ್ ಬಿಲ್ ಅನ್ನ ನೀವೆಲ್ಲ ನಮ್ಮ ಸ್ತ್ರೀ ಮಹಿಳಾ ಸ್ತ್ರೀಯರಿಗೆ ನೀವು ತಿಳಿ ಹೇಳಬೇಕಾಗುತ್ತೆ. ತಿಳಿ ಹೇಳದೆ ಹೋದ್ರೆ ನಾವು ಯಾವುದೇ ಕಾರಣಕ್ಕೂ ಈ ದೇಶದಲ್ಲಿ ಒಂದು ರೀತಿಯಲ್ಲಿ ಸ್ವಾತಂತ್ರ್ಯವನ್ನ ಅನುಭವಿಸೋದಕ್ಕೆ ಆಗೋದಿಲ್ಲ. ಒಟ್ಟಾರೆಯಾಗಿ ನಾನು ಹೇಳೋದಿಷ್ಟೇ, ಇವತ್ತು ಏನು ಸಂರ ಸಂವಿಧಾನ ಸಂರಕ್ಷಣಾ ಪಡೆ ಒಂದು ಪಡೆ ಹುಟ್ಟುಕೊಂಡಿದೆಯಲ್ಲ, ಈ ಪಡೆಯ ನಿರ್ಮಾತೃಗಳಿಗೆ, ಈ ಪಡೆಯನ್ನ ಮುನ್ನಡೆಸಿಕೊಂಡು ಹೋಗ್ತಕ್ಕಂಥ ಎಲ್ಲ ನನ್ನ ಬಂಧುಗಳಿಗೆ ನಾನು ಅವರಿಗೆ ಅತ್ಯಂತ ಧನ್ಯತಾ ಭಾವವನ್ನು ಅರ್ಪಿಸೋದ್ರ ಮೂಲಕ ನಾವು ಇನ್ನೂ ಹೆಚ್ಚು ಹೆಚ್ಚು ಸಂವಿಧಾನದ ಬಗ್ಗೆ ತಿಳ್ಕೋಬೇಕು, ವಿಚಾರ ವಿನಿಮಯ ಮಾಡಬೇಕು, ಚರ್ಚೆಗಳನ್ನ ಮಾಡಬೇಕು. ಸಂವಿಧಾನಕ್ಕೆ ಸಂಬಂಧಪಟ್ಟಂತೆ ಒಂದು ಎರಡು ದಿನ ನಾವು ವಿಚಾರ ಸಂಕಿರಣವನ್ನ ನಡೆಸಬೇಕು. ಆಗ ಮಾತ್ರ ಅದರ ತಿರುಳು ಅರ್ಥ ಆಗುತ್ತೆ ಅಂತಕ್ಕಂಥ ಮಾತನ್ನ ಹೇಳ್ತಾ ನಿಮ್ಮೆಲ್ಲರಿಗೂ ಒಂದಿಷ್ಟ ನಾನು ಮಾತನ್ನು ಮುಗಿಸ್ತೇನೆ.
ಕಾಯಿಲೆ ಬಂದ ಮೇಲೆ ಚಿಕಿತ್ಸೆ ಪಡ್ಕೊಳ್ಳೋದ್ಕಿಂತ ಕಾಯಿಲೆ ಬರದೇ ಇರೋ ಹಂಗೆ ತಡೆಯೋದು ಬುದ್ಧಿವಂತರ ಲಕ್ಷಣ. ಈಗಾಗಲೇ ಈ ಸಂವಿಧಾನದ ಅಪಾಯದ ಸೋಂಕು ಮಠಾಧೀಶರಿಂದ, ಸಂಘ ಪರಿವಾರದವರಿಂದ, ಈ ಬಿಜೆಪಿಯ ಮನುವಾದಿ ಬಿಜೆಪಿಯವರಿಂದ ಅಲ್ಲಲ್ಲಿ ಅಲ್ಲಲ್ಲಿ ಹುಂಕಾರಗಳು ನಡೀತಾ ಇದ್ದಾವೆ. ಇಲ್ಲೊಬ್ಬ ಸ್ವಾಮೀಜಿ ಮೊನ್ನೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಈಗಿರೋ ಸಂವಿಧಾನದಲ್ಲಿ ನಮಗೆ ಸಮಾನತೆ ಸಿಗ್ತಾ ಇಲ್ಲ, ನಮಗ್ ಸಮಾನತೆ ಸಿಗುವಂತ ಸಂವಿಧಾನವನ್ನ ನಾವು ಮಾಡ್ಕೋಬೇಕು ಅಂತ. ಇವತ್ತು ಬೆಳಗ್ಗಿನ ಪತ್ರಿಕೆಯಲ್ಲಿ ಒಂದು ವರದಿಯಾಗಿದೆ, ಕುಂಭಮೇಳ ನಡೀತಾ ಇದೆ. ಕುಂಭಮೇಳ ಅಂತ ಹೇಳಿದ್ರೆ ಸ್ವೇಚ್ಛಾಚಾರಿಗಳ ಒಂದು ಸಮಾವೇಶ ಅಂತ ನಾನು ಅನ್ಕೊಳ್ತೀನಿ. ಅದರಲ್ಲಿರೋರು.
ಎಲ್ಲ ಅವರು ಎಷ್ಟು ಕಷ್ಟಪಟ್ಟು ನಮ್ಮ ಈ ಸಂವಿಧಾನ ತಂದುಕೊಟ್ಟಿದ್ದಾರೆ. ಅವರಿಗೆ ಒಳ್ಳೇದಾಗ್ಲಿ. ಮತ್ತೆ ನಮ್ಮ ಎಲ್ಲರಿಗೂ ನಮ್ಮ ಸಂವಿಧಾನದ ಬಗ್ಗೆ ಏನು ಈ ಸಂವಿಧಾನ ಕೆಲವರಿಗೆ ಈ ಸಂವಿಧಾನ ಹಿಡಿಸ್ತಾ ಇಲ್ಲ, ಅವರು ಕೆಲವರು ಷಡ್ಯಂತ್ರಗಳು ಮಾಡ್ತಾ ಇದ್ದಾರೆ, ಅದು ನಡೆಯೋದಿಲ್ಲ. ಇದು ನಾವು ಇದನ್ನ ಈ ಸಂವಿಧಾನನೇ ಇರಬೇಕು ಅಂತ ಹೇಳಿ ನಾವು ಪಣ ತೊಟ್ಕೊಂಡು ಈ ಕಾರ್ಯಕ್ರಮಗಳನ್ನು ನಾವು ಹೆಚ್ಚು ಹೆಚ್ಚು ಮಾಡ್ತಾ ಎಲ್ಲರೂ ವಂದಿಸಿ ಈ ಕಾರ್ಯಕ್ರಮಕ್ಕೆ ಬಂದಿರ್ತಕ್ಕಂಥ ಎಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಜೈ ಭೀಮ್, ಜೈ ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್.
ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ. ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ. ಜಾತಿ ವರ್ಗ ಒಂದೇ ನಾಣ್ಯದ ಎರಡು ಮುಖಗಳು, ವಂಚಿತರೇ ಈ ದೇಶದ ವಾರಸುದಾರರು. ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ. ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ. ಶಿಕ್ಷಣ ಸಂಘಟನೆ ಹೋರಾಟ ಮುತ್ತಿನಂತ ಮೂರೇ ಸೂತ್ರ. ಶಿಕ್ಷಣ ಸಂಘಟನೆ ಹೋರಾಟ ಮುತ್ತಿನಂತ ಮೂರೇ ಸೂತ್ರ. ದುಡಿಯುವ ಜನಕ್ಕೆ ಧೈರ್ಯ ಕೊಡುವಂತ, ದಲಿತರಿಗೆ ಪ್ರಜ್ಞೆ ನೀಡುವಂತ,
ದುಡಿಯುವ ಜನಕ್ಕೆ ಧೈರ್ಯ ಕೊಡುವಂತ, ದಲಿತರಿಗೆ ಪ್ರಜ್ಞೆ ನೀಡುವಂತ.
ಇದುವೆ ಓದು ಇದುವೆ ಬರಹ, ಇದುವೆ ಓದು ಇದುವೆ ಬರಹ, ಇದುವೇ ಸ್ವಾಭಿಮಾನ ಅಂದ
ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ. ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ.
ಸಂವಿಧಾನ ಬರೆದ ನಾನೆಂದನು, ನೀವು ಸಂತಸದಿ ಬದುಕಲಾರಿರೆಂದನು.
ಸಂವಿಧಾನ ಬರೆದೆ ನಾನೆಂದನು, ನೀವು ಸಂತಸದಿ ಬದುಕಲಾರಿರೆಂದನು.
ಆಸ್ತಿ ಹಕ್ಕು ಇರುವವರೆಗೆ ದೇಶವು ಜಾತ್ಯತೀತ ರಾಷ್ಟ್ರವಾಗದೆಂದನು.
ಆಸ್ತಿ ಹಕ್ಕು ಇರುವವರೆಗೆ ದೇಶವು ಜಾತ್ಯತೀತ ರಾಷ್ಟ್ರವಾಗದೆಂದನು.
ದಲಿತರಿಗೆ ಹಕ್ಕು ಸಿಗದೆ ದರಿದ್ರದ ಬದುಕು ಅಂದ್ರೆ ದಲಿತರಿಗೆ ಹಕ್ಕು ಸಿಗದೆ ದರಿದ್ರದ ಬದುಕು, ಸಂವಿಧಾನ ಮೊದಲು ನಾ ಸುಡುವೆನೆಂದನು ಅಂದ
ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ. ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ.
ಮೂರ್ತಿ ಪೂಜೆ ಮಾಡಬೇಡಿರೆಂದನು, ಮೂರ್ತಿ ವಿನಾಶಕ ನಾನೆಂದನು.
ಮೂರ್ತಿ ಪೂಜೆ ಮಾಡಬೇಡಿರೆಂದನು, ಮೂರ್ತಿ ವಿನಾಶಕ ನಾನೆಂದನು.
ಬತ್ತಿ ಹಚ್ಚಿ ಪೂಜೆ ಬೇಡಿರೆಂದನು, ಈ ವಿಚಾರವ ಜನರಿಗೇಳಿರೆಂದನು.
ಬತ್ತಿ ಹಚ್ಚಿ ಪೂಜೆ ಬೇಡಿರೆಂದನು, ಈ ವಿಚಾರವ ಜನರಿಗೇಳಿರೆಂದನು.
ಬುದ್ಧಂ ಶರಣಂ ಗಚ್ಚಾಮಿ, ಬುದ್ಧಂ ಶರಣಂ ಗಚ್ಚಾಮಿ, ಇಷ್ಟಕ್ಕೆ ಕೂರಬೇಡಿರೆಂದನು.
ಅಂದ ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ. ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ.
ನಾನು ನಡೆಸಿಕೊಂಡು ಬಂದ ಹೋರಾಟ ನಿಮ್ಮ ಕೈಗೆ ಕೊಟ್ಟಿರುವೆನೆಂದನು.
ನಾನು ನಡೆಸಿಕೊಂಡು ಬಂದ ಹೋರಾಟ ನಿಮ್ಮ ಕೈಗೆ ಕೊಟ್ಟಿರುವೆನೆಂದನು.
ಶಕ್ತಿ ಇದ್ರೆ ಮುಂದಕ್ಕೆ ನಡೆಸಿರೆಂದನು, ಇಲ್ಲದಿದ್ರೆ ಹಿಂದಕ್ಕೆ ತಳ್ಳಬೇಡಿರೆಂದನು.
ಶಕ್ತಿ ಇದ್ರೆ ಮುಂದಕ್ಕೆ ನಡೆಸಿರೆಂದನು, ಹಿಂದಕ್ಕೆ ತಳ್ಳಬೇಡಿರೆಂದನು.
ಇಲ್ಲದಿದ್ರೆ ಸಂಧಾನಕ್ಕೆ ಶರಣಾಗದೆ ಹೋರಾಟಕ್ಕೆ ಲಗಮಾಕದೆ,
ಸಂಧಾನಕ್ಕೆ ಶರಣಾಗದೆ ಹೋರಾಟಕ್ಕೆ ಲಗಮಾಗದೆ
ಸಂಘರ್ಷ ಮಾಡಿರೆಂದನು.
ಅಂದ ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ. ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ. ಜೈ ಭೀಮ್, ಜೈ ಜೈ ಭೀಮ್, ಜೈ.